ಹಲೋ ನಮಸ್ತೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ನಾನು ಮತ್ತೆ ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ವೆಯ್ಟ್ ಲಾಸ್ ಜರ್ನಿ ಈ ಸಲ ಯಾವುದರಿಂದ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ಆಲ್ಮೋಸ್ಟ್ ನಾನು ಹೋಮ್ ರೆಮಿಡಿ ಎಲ್ಲ ಮಾಡಿ ವೆಯ್ಟ್ ಲಾಸ್ ಕಡಿಮೆ ಆಗಿದೆ. ಮತ್ತು ನಮಗೆ ಈ ಶೀತ ವೆದರೆಲ್ಲ ಸ್ವಲ್ಪ ಆಗಲ್ಲ ಫ್ರೆಂಡ್ಸ್. ಸ್ವಲ್ಪ ಶೀತ ಎಲ್ಲ ಆದ ತಕ್ಷಣ ನಾನು ವೆಯ್ಟ್ಗೆ ಪುನಃ ಜಾಸ್ತಿ ಆಗ್ತಾ ಇರ್ತೀನಿ. ಹಾಗೆ ಈ ಸಲ ವೆಯ್ಟ್ ಲಾಸ್ ಮಾಡಬೇಕು ಅಂತ ಯಾವುದನ್ನು ಪ್ರಾಡಕ್ಟ್ನ ನಾನು ಈ ಸಲ ಯೂಸ್ ಮಾಡ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಇದು ತುಂಬಾ ಜನ ನನ್ನ ಒಂದು ಫ್ರೆಂಡ್ ಸರ್ಕಲೆಲ್ಲ ತೊಗೊಂಡು ಅವರು ಎಲ್ಲದರಲ್ಲೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ, ಏನಿಲ್ಲ ಅಂತ ಹೇಳಿದರು. ಅವ್ರು ಹೇಳಿದ್ಮೇಲೆ ನಾನು ಅದನ್ನು ತರಿಸ್ಕೊಂಡೆ. ಯಾವುದು ಅಂದರೆ ಜೀನಿ ಸ್ಲಿಮ್ ತರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು ಈ ಸಲ ಇದನ್ನು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು. ಇದ್ರ ಪ್ರೈಸ್ ನಾನು ಆನ್ಲೈನಲ್ಲಿ ನನ್ನ ನಮಗೆ ಗೊತ್ತಿರೋ ಅಂಥ ಮೆಡಿಕಲ್ ಶಾಪಿಂದ ಹೇಳಿ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದು. ಒಂದೂವರೆ ಸಾವಿರ ಇದು. ತುಂಬ ಗಿಡ ಇದು ಸಿರಿಧಾನ್ಯಗಳದ್ದು, ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿರುವಂಥ ಒಂದು ಜೀನಿ ಸ್ಲಿಮ್ ಇದು. ತುಂಬಾ ಒಳ್ಳೆ ರಿಸಲ್ಟ್ ಇದೆ ಅಂತ ನನ್ನ ಒಂದು ಫ್ರೆಂಡ್ ಸರ್ಕಲಲ್ಲಿ ಇರೋರೆಲ್ಲ ತುಂಬ ಜನ ವೆಯ್ಟ್ ಲಾಸ್ ಆಗಿದ್ದಾರೆ. ಸಿಕ್ಕಾಪಟ್ಟೆ ದಪ್ಪ ಇದ್ರು ಅವರಂದ್ರೆ ಕಂಟಿನ್ಯೂ ತಗೊತಾ ಇದ್ದಾರೆ. ನಾನು ಫಸ್ಟ್ ಟೈಮ್ ಚಾಲೆಂಜ್ ತಗೊಂಡಿದ್ದೀನಿ. ಚಾಲೆಂಜ್ ತಗೊಂಡು ಇದನ್ನ ತಗೊಂಡು ಯೂಸ್ ಮಾಡೋಣ, ಯಾವ ಥರ ಒಂದು ರಿಸಲ್ಟ್ ಬರುತ್ತೆ ಅಂತ ಅಂದ್ಕೊಂಡು ಟ್ರೈ ಮಾಡ್ತಾ ಇದ್ದೀನಿ. ಒಳ್ಳೆ ರಿಸಲ್ಟ್ ಬರಲಿ ಅಂತ ಅನ್ಕೊ ತಿಳ್ಕೊತೀನಿ ನಾನು. ನನಗೆ ಸ್ವಲ್ಪ ವೆಯ್ಟ್ ಲಾಸ್ ಆಗಬೇಕು ಅಂತ. ಆಲ್ಮೋಸ್ಟು ನನ್ನ ಫ್ರೆಂಡ್ಸ್ ಒಬ್ಬರು ಎಂಬತ್ತು ಕೆ ಜಿ ಇದ್ಲು. ಇವಾಗ ನೋಡಿದ್ರೆ ಅವಳು ಆಶ್ಚರ್ಯ ಆಗುತ್ತೆ ನಿಜವಾಗ್ಲೂ ಫ್ರೆಂಡ್ಸ್, ಎಷ್ಟು ಆಗಿದ್ದಾಳೆ ಅಂತಂದರೆ ಅರವತ್ನಾಲ್ಕು ಕೆ ಜಿ ಬಂದಿದ್ದಾಳೆ. ಬರೀ ಎರಡು ತಿಂಗಳು ಕುಡಿದ್ಲು ಅವಳು. ಎರಡು ತಿಂಗಳು ಕುಡಿದ ತಕ್ಷಣ ಅವಳು ಅರವತ್ನಾಲ್ಕು ಕೆ ಜಿಗೆ ಬಂದಿದ್ದಾಳೆ ಎಂಬತ್ತು ಕೆ ಜಿಯಿಂದ. ಮತ್ತು ಇನ್ನೊಬ್ಬಳು ಫ್ರೆಂಡು, ಅವಳು ಎಪ್ಪತ್ತೈದು ಕೆ ಜಿ, ಈಗ ಐವತ್ತೈದು ಕೆ ಜಿ ಇದ್ದಾಳೆ. ತುಂಬಾ ಖುಷಿ ಆಗುತ್ತೆ, ಎಷ್ಟು ಸ್ಲಿಮ್ ಆಗಿ ಡ್ರೆಸ್ಗಳು ಹಾಕೊಂಡು, ಸ್ಯಾರಿಗಳು ಹಾಕೊಂಡು. ಆಮೇಲೆ ಅವಳಿಗೆ ಬಿ ಪಿ ಇತ್ತು, ಬಿ ಪಿ ನಾರ್ಮಲ್ ಇದೆ, ಶುಗರ್ ಇತ್ತು, ಮತ್ತು ಅವಳಿಗೆ ಥೈರಾಯ್ಡು ಇತ್ತು, ಥೈರಾಯ್ಡು ನಾರ್ಮಲ್ ಇದೆ, ಶುಗರು ನಾರ್ಮಲ್ ಇದೆ, ಎಲ್ಲ ನಾರ್ಮಲ್ ಆಗಿ ಆಕ್ಟಿವ್ ಆಗಿರ್ತಾಳೆ. ಮತ್ತು ಅವಳು ಥೈರಾಯ್ಡ್ ಟ್ಯಾಬ್ಲೆಟ್ ಕುಡಿಯೋದ್ರಿಂದ ಸಿಕ್ಕಾಪಟ್ಟೆ ಸುಸ್ತಾಗ್ತಿತ್ತು. ಮತ್ತು ಆಮೇಲೆ ಅವಳಿಗೆ ಹೆವಿ ಬಾಡಿ ದಪ್ಪ ಆಗ್ತಿತ್ತು. ಯಾವುದೇ ಒಂಥರ ಕೆಲಸ ಮಾಡೋದ್ರಲ್ಲೂ ಅವಳಿಗೆ ಆಸಕ್ತಿ ಇರ್ತಿದ್ದಿಲ್ಲ, ಎಲ್ಲದರಲ್ಲೂ ಸುಮ್ಮನೆ ವೀಕ್ ಆಗ್ತಾನೆ ಇರ್ತಿದ್ಲು. ತುಂಬಾ ಸೋಂಬೇರಿತನ ಆಗ್ತಿದ್ಲು ಕೆಲಸ ಮಾಡೋದ್ರಲ್ಲಿ. ಇದೊಂದು ತಗೊಂಡ್ಮೇಲೆ ತುಂಬಾ ಆಕ್ಟಿವ್ ಆಗಿದ್ದಾಳೆ, ತುಂಬಾ ಚೆನ್ನಾಗಿದ್ದಾಳೆ. ಅವಳು ನೋಡಿ ನನಗೂ ಖುಷಿ ಆಯಿತು, ನಾನು ತಗೋಬೇಕಂದ್ರೆ. ಯಾಕಂದರೆ ನನಗೂ ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ತುಂಬಾ ಸುಸ್ತು, ಆಯಾಸ, ಮನಸ್ಸಲ್ಲಿ ಏನೋ ಒಂಥರ, ಮತ್ತು ಬೇಗ ಕೋಪ ಬರುತ್ತೆ, ಬೇಗ ಎಲ್ಲರ ಮೇಲೂ ಬೇಗನೆ ರಿಯಾಕ್ಷನ್ ಆಗ್ಬಿಡ್ತೀನಿ. ಆ ಒಂದು ವಿಷಯಕ್ಕೆ ಈ ಸಲ ನಾನು ತರಿಸ್ಕೊಂಡಿದ್ದೀನಿ, ನಾನು ಇದನ್ನು ತರಿಸ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ರಿಸಲ್ಟ್ ಬರುತ್ತೆ ಅಂತ ಫ್ರೆಂಡ್ಸ್ ಟ್ರೈ ಮಾಡ್ತಾ ಇದ್ದೀನಿ ಇವತ್ತಿಂದ. ಇದನ್ನು ಯಾವ ಥರ ಮಾಡೋದು ಅಂದರೆ, ಡೈಲಿ ಬೆಳಿಗ್ಗೆ ಸಂಜೆ ಎರಡು ಟೈಮು ಕುಡಿಬೋದಂತೆ. ಒನ್ ಟೈಮು ಕುಡಿಬೋದು, ಎರಡು ಟೈಮು ಕುಡಿಬೋದು. ಇದನ್ನು ಎರಡು ಟೈಮ್ ಕುಡಿದ್ರೆ ಖಂಡಿತ ಬೇಗನೆ ವೆಯ್ಟ್ ಲಾಸ್ ಆಗ್ತೀವಂತೆ. ಇವಾಗ ನಾನು ಅದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ.
ನಾನೀಗ ಸ್ಟವ್ ಹಚ್ಕೋತಾ ಇದ್ದೀನಿ. ಒಂದು ಬೌಲ್ ಇಟ್ಟಿದ್ದೀನಿ. ಸ್ಟವ್ ಹಚ್ಕೊಂಡು ಇದಕ್ಕೆ ನಾನು ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ನಿಮಗೆ ಡೈ ಒಂದೂವರೆ ಸ್ಪೂನು ಫ್ರೆಂಡ್ಸ್, ಡೈಲಿ ಒಂದೂವರೆ ಸ್ಪೂನು ಹಾಕ್ಕೊಂಡು ಕುಡಿಯೋದು. ಓಕೆ, ಮತ್ತು ಸುಪ್ ಉಪ್ಪು ಹಾಕ್ತಾಯಿದ್ದೀನಿ. ಇದು ಓಪನ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಪೌಡ್ರು ಈ ಥರ ಇದೆ, ಈ ಥರ ಇದೆ ಪೌಡ್ರು. ಇದನ್ನು ಒಂದೂವರೆ ಸ್ಪೂನ್ ಹಾಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಇದಕ್ಕೊಂದು ಸ್ಲಿಪ್ಪು ಕೊಟ್ಟಿದ್ದಾರೆ ನೋಡಿ, ನಾವು ಹೇಗೆ ಅದನ್ನು ಉಪಯೋಗಿಸ್ಬೋದು. ಒಂದು ಗ್ಲಾಸ್ ನೀರು, ತುಂಬಾ ಎಲ್ಲ ಒಂದು ಯಾವ ಥರ ನಾವು ಅದನ್ನು ತಗೋಬೇಕು ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ. ಓಕೆ, ಇದನ್ನು ನಾನು ಚೆನ್ನಾಗಿ ಈ ಥರ ಕುದಿಸ್ಕೊತೀನಿ. ಸಣ್ಣ ಉರಿಲಿ ಕುದಿಸ್ಕೊತೀನಿ ಇದನ್ನು ಫ್ರೆಂಡ್ಸ್. ಹಾಗೆ ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ನಾವು ಕಾಫಿ, ಟೀ ಅಂದರೆ ಸಕ್ಕರೆ ಹಾಕಿರೋವಂಥ ಐಟಮ್ಸ್ನ ಏನೂ ತಿನ್ನಬಾರ್ದು. ಹಾಗೆ ಮತ್ತು ಹೊರಗಡೆ ಜಂಕ್ ಫುಡ್ ಏನು ತಿನ್ನಬಾರ್ದು. ಇದು ತುಂಬಾ ಅಚ್ಚುಕಟ್ಟಾಗಿ ಒಂದು ಇದನ್ನು ನಾವು ಫಾಲೋ ಅಪ್ ಮಾಡಿದ್ರೆ ಖಂಡಿತ ವೆಯ್ಟ್ ಲಾಸ್ ಆಗ್ತೀವಿ. ಮತ್ತು ಹಾಗೆ ಬಂದು ಜಾಸ್ತಿ ತರಕಾರಿಗಳು, ಇದ್ರ ಮಧ್ಯದಲ್ಲಿ ವ್ಯಾಯಾಮ ಸ್ವಲ್ಪ ಹೊತ್ತು ಒಂದು half an hour half an hour ವ್ಯಾಯಾಮ ಮಾಡ್ಕೊಳ್ಳೋದು. ಇದನ್ನು ತಗೊಂಡಿದ್ದೀವಿ ಅಂತ ಅಂದ್ಕೊಂಡು ಇದ್ರ ಮೇಲೆ ನಾವು ಡಿಪೆಂಡ್ ಆಗೋಕ್ಕೆ ಹೋಗ್ಬಾರ್ದು. ನಮ್ಮ ಒಂದು ದಿನನಿತ್ಯ ಕೆಲಸಗಳು ಏನಿರ್ತವೆ ಅದನ್ನು ನಾವು ಮಾಡಲೇಬೇಕಾಗುತ್ತೆ. ವಾಕ್ ಮಾಡೋದಾಗಲಿ, ವ್ಯಾಯಾಮ ಮಾಡೋದಾಗಲಿ, ಆಮೇಲೆ ಸ್ವಲ್ಪ ಇದ್ರ ಜೊತೆಗೆ ಸ್ವಲ್ಪ ಡಯಟ್ ಫಾಲೋ ಆದಂದರೆ ಖಂಡಿತ ವೆಯ್ಟ್ ಲಾಸ್ ನಾವು ಬೇಗನೆ ಆ ರಿಸಲ್ಟ್ನ ಕಂಡ್ಕೊತೀವಿ ಅಂತಲೇ ಹೇಳ್ಬೋದು. ನೋಡೋಣ, ನಾನು ಈ ಸಲ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆಲ್ಮೋಸ್ಟ್ ನನ್ನ ವೆಯ್ಟು ಗೇನ್ ಆಗಿದೆ, ಆದರೆ ನಂಗೆ ಇನ್ನೊಂದು ಸ್ವಲ್ಪ ಗೇನ್ ಆಗಬೇಕು ಅಂತ. ಕಾರಣ ಏನು ಅಂತಂದರೆ ನನಗೆ ಕಾಲು ಆಕ್ಸಿಡೆಂಟ್ ಆಗಿದೆ. ಆ ಕಾಲದಿಂದ ನಾನು ಬೇಗ ನನಗೆ ನೀರು ಮೈ ಬೇರೆ, ಹಾಗೆ ಯಾವುದೇ ಒಂದು ಸ್ವಲ್ಪ ಶೀತದ ಐಟಮ್ ಬೇಗ ತಿಂದ್ಬಿಟ್ರು ಬೇಗ ವೆಯ್ಟ್ ದಪ್ಪ ಆಗ್ಬಿಡ್ತೀನಿ. ಹಂಗಾಗಿ ನಾನು ನಿಜನೂ ಆಯಿಲ್ ಫುಡ್ ಅಂದರೆ ಏನು ಅಂದರೆ ಏನೂ ತಿನ್ನಲ್ಲ. ಎಲ್ಲ ಆಲ್ಮೋಸ್ಟು ಮೂರ್ನಾಲ್ಕು ತಿಂಗಳಂತೂ ಎಲ್ಲನೂ ಬಿಟ್ಬಿಟ್ಟಿದ್ದೀನಿ. ಆಯಿಲ್ ಫುಡ್ ತಿನ್ನೋದೇ ಆಗಲಿ, ರೈಸ್ ತಿನ್ನೋದಾಗಲಿ ಎಲ್ಲ ಕಂಟ್ರೋಲ್ ಮಾಡಿದ್ದೀನಿ. ಆದರೂ ಒಂದೊಂದು ಟೈಮಲ್ಲಿ ನನಗೆ ಮೊನ್ನೆ ಬರ್ತಡೇ ದಿನ ಅಂತೂ ತುಂಬಾ ಮುಖ ಊದ್ಕೊಂಡ್ಬಿಟ್ಟು ನೋಡ್ಬಿಟ್ಟು ಅತ್ತೆ ಬಿಟ್ಟೆ, ನಾನು ಯಾವಾಗ ಇನ್ನೂ ವೆಯ್ಟು ಸಣ್ಣ ಆಗ್ತೀನಿ ಅಂತ.
ಸ್ಲಿಮ್ ಆಗಿ ನಮಗೂ ಒಂಥರ ಖುಷಿ ಆಗುತ್ತಲ್ವ ಫ್ರೆಂಡ್ಸ್. ಅದಕ್ಕೆ ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ. ರಿಸಲ್ಟ್ ಹೇಗಿದೆ ಅಂತ ಖಂಡಿತ ನಾನು ನಿಮಗೆ ತಿಳಿಸ್ತೀನಿ. ನಿಮಗೂ ಯಾರಿಗಾದ್ರೂ ಬೇಕು ಅಂತಂತಂದರೆ ಖಂಡಿತ ಅವ್ರದ್ದೊಂದು ನಂಬರ್ ಇದೆ, ಅದನ್ನು ಬೇಕಾದ್ರೆ ಬೇಕು ಅಂದರೆ ಹೇಳಿ, ನನಗೂ ಸ್ಕ್ರೀನ್ ಮೇಲೆ ಕೊಡ್ತೀನಿ ಬೇಕಾದರೆ ಯಾರಿಗಾರು ಬೇಕು ಅಂತಂದರೆ. ಫ್ರೆಂಡ್ಸ್, ಹಾಗೆ ಬಂದು ತುಂಬಾ ಒಂದು ಅದ್ಭುತ ರಿಸಲ್ಟು. ಯಾಕಂದರೆ ನನ್ನ ಒಂದು ಮೂರು ಜನ ಫ್ರೆಂಡ್ಸ್ ತಗೊಂಡು ಒಳ್ಳೆ ರಿಸಲ್ಟ್ ತಗೊಂಡಿದ್ದಾರೆ. ಮತ್ತು ಫ್ರೆಂಡ್ಸ್, ನನಗೆ ಈಗ ನನಗೆ ಹುಷಾರಿಲ್ಲದ ಕಾರಣ ನನಗೆ ಶೀತದ ಐಟಮ್ಸು ಜ್ಯೂಸ್ ಏನಾದರೂ ಮಾಡ್ಕೊಂಡು ಕುಡಿಯೋಣ ಅನ್ನೋ ಲೆಕ್ಕಾಚಾರಕ್ಕೆ ಹೋದರೆ ಶ ಜ್ಯೂಸ್ ಏನು ನನಗೆ ಕುಡಿಯೋಕ್ಕಾಗ್ತಾಯಿಲ್ಲ. ಶೀತದ ಐಟಮ್ ಬೀಳೋಕ್ಕಾಗದೇ ಇರೋ ಕಾರಣ ನಾನು ಇದನ್ನು ತರಿಸ್ಕೊಂಡಿರೋದು. ಬನ್ನಿ, ರೆಡಿ ಆಯಿತು. ಹೇಗಿದೆ ಟೇಸ್ಟ್, ಫಸ್ಟ್ ಟೈಮ್ ಟೇಸ್ಟ್ ಹೇಗಿದೆ ಅಂತ ತೋರಿಸಿ ನಾನು ನಿಮ್ಗೆ ಹೇಳ್ತೀನಿ. ಫ್ರೆಂಡ್ಸ್, ಹಾಗೆ ರೆಡಿ ಆಯಿತು. ಪೌಡ್ರ್ ಹಾಕ್ಕೊಂಡು ಒಂದು ಗಂಜಿ ಮಾಡಿಕೊಂಡೆ. ಆಹಾ, ವಾವ್, ಸೂಪರಾಗಿದೆ ಟೇಸ್ಟು ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ಮತ್ತು ಇದಕ್ಕೆ ಉಪ್ಪು ಮಾತ್ರ ಆ್ಯಡ್ ಮಾಡಬೇಕು, ಶುಗರ್ ಆ್ಯಡ್ ಮಾಡಬಾರ್ದು. ಇದನ್ನು ದಿನ ಬೆಳಿಗ್ಗೆ ಒಂದು ಟೈಮು, ಸಂಜೆ ಊಟ ಆದಮೇಲೆ ಒಂದು ಟೈಮ್, ಊಟಕ್ಕೆ ಊಟ ಮಾಡಬಾರ್ದು, ಅದ್ರ ಬದಲು ಇದನ್ನು ತಗೋಬೇಕು. ಮಧ್ಯ ಒಂದು ಐದು ಗಂಟೆ ನಾ ಆರು ಗಂಟೆ ಟೈಮಲ್ಲಿ ಒಂದೊಂದು ಸ್ವಲ್ಪ ಫ್ರೂಟ್ಸ್ಗಳನ್ನ ತಗೊಳ್ಳಿ. ಆದಷ್ಟು ಸ್ವಲ್ಪ ಡಯಟ್ ಫಾಲೋ ಮಾಡಿಕೊಂಡು ಇದನ್ನು ಕುಡ್ಕೊಂಡು ಬನ್ನಿ, ಖಂಡಿತ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾಕಂದರೆ ಇದು ನನ್ನ ಒಂದು ಫ್ರೆಂಡ್ ಸರ್ಕಲಲ್ಲಿ ರಿಸಲ್ಟ್ ಸಿಕ್ಕಿರೋದಕ್ಕೆ, ಅವ್ರು ತೊಗೊಂಡು ಸ್ಲಿಮ್ ಆಗಿರೋದಕ್ಕೆ ನಾನು ನಿಮಗೆ ಸೊಲ್ಯೂಷನ್, ದಪ್ಪ ಇರೋರಿಗೆ ಸೊಲ್ಯೂಷನ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ನಾನು ತೊಗೊಂಡಿದ್ದೀನಿ. ಆಲ್ಮೋಸ್ಟು ನಾನು ಯಾವುದೇ ಸೈಡು ತುಂಬ ಟೈಮ್ ಫಸ್ಟೆಲ್ಲ ತೊಗೋತಿದ್ದೆ, ತುಂಬ ಟೈಮ್ ಆಗಿತ್ತು ಇದನ್ನೆಲ್ಲ ತೊಗೊಂಡು ನಾನು. ಯಾಕಂದರೆ ಅವರು ಸಣ್ಣ ಆಗಿರೋದು ನೋಡಿ ಡಾಕ್ಟ್ರ್ ಸೊಲ್ಯೂಷನಿಂದನೇ ನಾನು ಇದನ್ನು ತೊಗೊಂಡಿರೋದು. ಡಾಕ್ಟ್ರು ಫೋನ್ ಮಾಡಿ ಕೇಳಿ ತೊಗೋಬೋದು, ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ ಅಂತ ಹೇಳಿದ ಮೇಲೇ ಇದನ್ನು ನಾನು ತರಿಸ್ಕೊಂಡಿದ್ದು. ಫ್ರೆಂಡ್ಸ್, ನೀವು ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತೀನಿ, ಇಷ್ಟ ಆದರೆ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ, ನೋಡೋಣ ಎಷ್ಟು ಸಣ್ಣ ಆಗ್ತೀನಿ ಗೌರಿ ವರಲಕ್ಷ್ಮಿ ಹಬ್ಬದಷ್ಟರೊಳಗೆ ಅಂತ. Okay friends, bye.